Hello My Guna Gaana. ಇಲ್ಲಿ ಕೊಪ್ಪದಲ್ಲಿ ಯಕ್ಷಗಾನ ಇದೆ ಇವತ್ತು. ಬಡವರ ಬಂಧು ವೇದಿಕೆಯಿಂದ ಯಕ್ಷಗಾನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲೆಲ್ಲ ಬಂದು ಕಲಾವಿದರು ಅಲಂಕಾರ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಎಲ್ಲ ಮುಖವರ್ಣಿಕೆ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲರೂ ಬಂದಿದ್ದಾರೆ. ಕಾಣ್ತಾ ಇರ್ಬೋದು ನೋಡಿ. ಹಾಂ, ಅಲ್ಲಿ ಹೇಳ್ತಾ ಇದ್ದಾರೆ ಶ್ವೇತಕುಮಾರ ಚರಿತ್ರೆ ಇವತ್ತು ಯಕ್ಷಗಾನ ಇರೋದು ನೋಡಿ. ಇಲ್ಲಿ ಎಲ್ಲ ಮುಖವರ್ಣಿಕೆ ಮಾಡ್ಕೊಳ್ತಾ ಇದ್ದಾರೆ. ಉದಯ್ ಹೆಗಡೆ ಕಡಬಾಳ್ ಅವರು ಅಲಂಕಾರ ಆಗ್ತಾ ಇದ್ದಾರೆ. ಹಾಗೆಯೇ ಸುಧೀರ್ ಉಪ್ಪೂರ್ ಅವರು ಯಕ್ಷಗಾನ ಚೆಲುವೆ, ನೋಡಿ ಅಲಂಕಾರ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಭಾಸ್ಕರ್ ಮರಾಠೆ ಅವರು ನೋಡಿ, ಅವರದ್ದು ಈಶ್ವರ ಇದೆ ಇವತ್ತು, ಅಲಂಕಾರ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಇಲ್ಲ, ಎಲ್ಲರೂ ಬರ್ತಾ ಇದ್ದಾರೆ. ಬಂದು ನೋಡಿ, ಎಲ್ಲರೂ ಎಲ್ಲರೂ ಇದ್ದಾರೆ ನೋಡಿ. ಇಲ್ಲಿ ಸುಧೀರ್ ಉಪ್ಪೂರವರು ಯಕ್ಷಗಾನ ಚೆಲುವೆ ಅವರು ರೆಡಿ ಆಗ್ತಾ ಇದ್ದಾರೆ. ತ್ರಿಲೋಕ ಸುಂದರಿಯಾಗಿ ಇವತ್ತವರು ಕಾಣಿಸ್ತಾರೆ. ಈಗ ಅಲಂಕಾರ ಆಗ್ತಾ ಇದ್ದಾರೆ. ಆಮೇಲೆ ನಾನು ಮತ್ತೊಂದು ಸರಿ ತೋರಿಸ್ತೀನಿ ಅವ್ರು ಯಾವ ರೀತಿ ರೆಡಿ ಆಗ್ತಾರೆ, ರೆಡಿ ಆಗಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ ಮತ್ತೊಮ್ಮೆ. ಸರ್, ನಿಮ್ಮದು ಯಾವುದು ವೇಷ?
ಶಿವೆ.
ಹಾಂ?
ಶಿವೆ, ಶಿವೆ.
ಶಿವೆ. ಓ ಹಾಂ ಹಾಂ, ಶಿವೆ ಅಂತೆ ರೆಡಿ ಆಗ್ತಾ ಇದ್ದಾರೆ ನೋಡಿ.
ಉಪಯೋಗಿಸ್ಕೊಳ್ಳತಕ್ಕ ಜನ ಬೇಕು ಅಂದಾಗ ಅವ್ರನ್ನ ಇದನ್ನೆಲ್ಲ ಹೆಂಗೆ ಅಂತ ಹೇಳಿ ಒಂದು ಬದಿಗಿಡೋದು.
ಅವ್ರ ಪ್ರಸಂಗ ಮಾಡ್ತಾರೆ, ಕತೆ ಹೇಳ್ತಿದ್ದೆ ಅವರೆಲ್ಲ ಆಗ್ತಾ ಇದೆ.
ಅವರಿಗೆ ಕೆಲಸ
ಕೆಲಸ.
ಕೆಲಸ ಎಲ್ಲವೂ ಹಾಗೆ ಮಾಡ್ತಾರೆ.